ಕೊಟ್ಟ ದಾನವ ನೆನೆದು ಕುದಿಯದಿರು ಜೀವ, ಇಟ್ಟು ಮೃಷ್ಟಾನ್ನವ ಮಾಡದಿರು ನೋವ, ಬೈದು ಭಂಗಿಸಬೇಡ ದೀನರ ಬಡತನವ, ಅತಿ ಪ್ರೇಮ ಗುರುವಿಗೆ ಈ ಸ್ನೇಹ ಭಾವ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಈ ಕಲಿಯುಗದಲ್ಲಿ ದಾನಕ್ಕೆ ಹೆಚ್ಚು ಮಹತ್ವವಿದೆ, ಪ್ರಾಶಸ್ತ್ಯವೂ ಇದೆ. ಹಾಗೆ ನೋಡಿದರೆ ಎಲ್ಲ ಯುಗದಲ್ಲೂ ಎಲ್ಲ ಕಾಲದಲ್ಲೂ ನಿಸ್ವಾರ್ಥದಿಂದ ಕಕ್ಕುಲತೆಯಿಂದ ನೀಡುವ ದಾನದ ಮಹಿಮೆ ಹಿರಿಮೆಯನ್ನು ಇಂದೂ ಉಳಿಸಿಕೊಂಡು ಹೆಸರು ಗಳಿಸುತ್ತಲೇ ಇರುವ ಇರುವ ಪ್ರಸಂಗಗಳು ಅನೇಕ ಜನಜನಿತವಾಗಿವೆ ನಮ್ಮ ಮಧ್ಯೆ ಅಲ್ವಾ ಸ್ನೇಹಿತರೆ? ಅದರಲ್ಲೂ ಬಾಬಾರವರಿಗೆ ಅತ್ಯಂತ ನೀವು ಪ್ರಿಯವಾಗಬೇಕು, ಹಾಗೆ ಸನಿಹವಾಗಬೇಕು ಅಂದರೆ ಈ ರೀತಿಯ ದಾನಗಳನ್ನಂತೂ ಮಾಡಲೇಬೇಕು, ಸೇವೆಗಳನ್ನಂತೂ ಮಾಡಲೇಬೇಕು ಸ್ನೇಹಿತರೆ. ನೀವು ಈ ರೀತಿಯಾಗಿ ಬದಲಾಗಲೇಬೇಕಾಗತ್ತೆ ಸ್ನೇಹಿತರೆ. ಖಂಡಿತವಾಗಿಯೂ ನೀವು ನಿಸ್ವಾರ್ಥತೆಯಿಂದ ಬದುಕೋದನ್ನು ಕಲಿಬೇಕು, ಹಾಗೆ ದಾನವನ್ನು ಮಾಡಬೇಕು, ಸಹಾಯವನ್ನು ಮಾಡಬೇಕು, ಸೇವೆಯನ್ನು ಮಾಡಬೇಕು. ಹಾಗೆ ಪ್ರಾಣಿ ಪಕ್ಷಿಗಳಿಗೆ ಏನಾದರೂ ತಿನ್ನಲಿಕ್ಕೆ ಆಹಾರವನ್ನು ಕೊಡಬೇಕು. ಈ ರೀತಿಯ ಒಂದು ಒಳ್ಳೆಯ ಬದಲಾವಣೆಗಳ ಜೊತೆಗೆ ನಮ್ಮ ಜೀವನವನ್ನು ನಾವು ರೂಪಿಸ್ಕೊಂಡ್ರೆ ಖಂಡಿತ ಬಾಬಾ ನಮ್ಮ ಜೊತೆಗೆ ಇರ್ತಾರೆ ಸ್ನೇಹಿತರೆ. ನಾವು ಬಯಸಿದ್ದೆಲ್ಲವನ್ನ ಕೊಡ್ತಾರೆ. ಅವರ ಇಚ್ಛೆಗಳು ಈ ರೀತಿಯಾಗಿದ್ದಾವೆ ನಮ್ಮ ಪರವಾಗಿ. ನಾವು ಈ ರೀತಿ ಬದುಕಬೇಕು, ಒಳ್ಳೆಯ ರೀತಿಲಿ ಒಳ್ಳೆಯ ಕರ್ಮವನ್ನು ವೃದ್ಧಿ ಮಾಡಿಕೊಂಡು ಪುಣ್ಯ ಪ್ರಾಪ್ತಿಯನ್ನು ಮಾಡ್ಕೋಬೇಕು. ಈ ರೀತಿ ಈ ಪ್ರಕೃತಿಯಲ್ಲಿರುವ ವಸ್ತುಗಳಿಗೆ ಆಗಲಿ ಯಾರಿಗೇ ಆಗಲಿ ನಿಮ್ಮ ಕೈಲ ನಮ್ಮ ಕೈಲಾದ ಸಹಾಯವನ್ನು ಮಾಡ್ತಾ ನಾವು ಇರೋದನ್ನು ಅವ್ರು ಆಸೆ ಪಡ್ತಾರೆ ಅಂದರೆ ಖಂಡಿತವಾಗಿಯೂ ನಾವು ಈ ರೀತಿ ಇರ್ತೀವಿ ಅನ್ನೋ ಒಂದು ಸಂಕಲ್ಪ ಮಾತ್ರದಿಂದಲೇ ಬಾಬಾರವರು ಸದಾ ಕಾಲಕ್ಕೂ ನಮ್ಮ ಜೊತೆಗಿರುವ ಆಸೆಯನ್ನು ಈಡೇರಿಸ್ತಾರೆ ಸ್ನೇಹಿತರೆ. ಹಾಗೆ ನಮ್ಮ ಎಲ್ಲ ಕೈಗೂಡದ ಕೆಲಸಗಳು ತನ್ನಿಂದ ತಾನೇ ಕೈಗೂಡಲಿಕ್ಕೆ ಸಹಾಯವೂ ಆಗುತ್ತೆ. ಹಸಿದವನಿಗೆ ಹಸಿದ ಹೊತ್ತಿನಲ್ಲಿ ನಮ್ಮ ಬಳಿಯಲ್ಲಿರುವ ಏನೇ ಆಹಾರ ನೀಡಿದರೂ ಅದು ಮೃಷ್ಟಾನ್ನಕ್ಕೆ ಸಮ. ದಾನ ಪಡೆಯುವ ದೀನನಾಗಿ ಆ ವೇಳೆಗೆ ತೋರಿದರೂ ನಾವಿತ್ತ ದಾನವನ್ನು ಸ್ವೀಕರಿಸಿ ನಮಗೆ ಪುಣ್ಯಫಲವನ್ನು ಗಳಿಸಿಕೊಟ್ಟ ಮಹಾದಾನಿ ಆಗ್ತಾನೆ ಆತನೂ ಕೂಡ. ಯಾರಿಗಾದರೂ ನಾವು ದಾನ ಮಾಡ್ತೀವಿ ಅಂತ ಇಟ್ಕೊಳ್ರಿ, ಅವರು ತುಂಬ ನಿರ್ಗತಿಕರಾಗಿರ್ತಾರೆ, ನಿಸ್ಸಹಾಯಕ ಸ್ಥಿತಿಯಲ್ಲಿರ್ತಾರೆ. ಅಂಥವರಿಗೆ ನಾವು ಏನಾದರೂ ಕೊಟ್ಟಾಗ ಅವರು ಕೂಡ ಮನಸ್ಸಲ್ಲಿ ಅಪ್ಪ ಪುಣ್ಯಾತ್ಮ ನಿನ್ಗೆ ತುಂಬ ಒಳ್ಳೆಯದಾಗಲಿ, ನಮಗೆ ಆಶೀರ್ವಾದವನ್ನು ನೀಡ್ತಾರೆ, ನಿನಗೆ ಒಳ್ಳೇದಾಗಲಿ, ನಿನ್ನ ನಿನ್ನ ಮಕ್ಕಳಿಗೆ ನಿನ್ನ ಕುಟುಂಬಕ್ಕೆ ತುಂಬ ಒಳ್ಳೆಯದಾಗಲಿ, ಅಲ್ಲಿ ಭಗವಂತನ ದಯೆ ಇರಲಿ ಅಂತ ಹೇಳಿ ಅವರೂ ಕೂಡ ದಾನದ ರೂಪದಲ್ಲೇ ನಮಗೆ ಆಶೀರ್ವಾದವನ್ನು ಮಾಡ್ತಾರೆ ಸ್ನೇಹಿತರೆ. ನಾವು ಒಂದು ರೀತಿಯಲ್ಲಿ ದಾನ ಅಂತ ಹೇಳಿ ನಮ್ಮ ಪಾಪ ಪರಿಹಾರಗಳನ್ನು ಮಾಡ್ಕೊಳ್ಳಿಕ್ಕೆ ಹಾಗೆ ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳಿಕ್ಕೆ ದಾನ ಮಾಡಿದರೂ ಕೂಡ ಅವರಿಂದಲೂ ನಾವು ದಾನವಾಗಿ ಅವರ ಆಶೀರ್ವಾದವನ್ನು ಪಡಿತೀವಿ. ಈ ಮಾತಿನ ನೆನಪು ನಮಗಿರಬೇಕು ಸ್ನೇಹಿತರೆ. ಹಾಗಾಗಿ ನಾವು ಕೊಟ್ಟಿದ್ದೇ ನಮಗೆ ಮರಳುತ್ತೆ ಅನ್ನೋದು. ದಾನವನ್ನು ನಾವು ಒಳ್ಳೆಯ ರೀತಿಯಲ್ಲಿ ಕೊಡ್ತಾ ಇದ್ದೀವಿ, ನಮ್ಮ ಕರ್ಮಗಳನ್ನು ಕಳ್ಕೊಳ್ಳಿಕ್ಕಾಗಲಿ ಒಳ್ಳೆಯ ರೀತಿಲಿ ಒಂದು ಬಾಳೋಣ, ಇಷ್ಟು ದಿನ ಏನೋ ಆಗೋಯ್ತು, ಇನ್ನು ಮುಂದೆ ನಾನು ದುಡಿದಿದ್ರಲ್ಲೇ ಸ್ವಲ್ಪ ಹಣವನ್ನು ಯಾರಿಗಾದರೂ ದಾನ ಮಾಡೋಣ, ಸಹಾಯ ಮಾಡೋಣ ಅಂತ ಹೇಳಿ ನಾವು ಏನು ಒಳ್ಳೆ ರೀತಿಲಿ ಬದಲಾಗ್ತೀವಲ್ಲ, ಅದಕ್ಕೆ ಪ್ರತಿಫಲವಾಗಿ ಅವರು ನೀಡುವ ಆಶೀರ್ವಾದ ಜನ್ಮ ಜನ್ಮಕ್ಕೂ ನಮ್ಮ ಜೊತೆಗಿದ್ದು ನಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಹಾಗೆ ನಾವು ಕೊಟ್ಟದ್ದೇ ನಮಗೆ ಮರಳುತ್ತೆ ಯಾವಾಗಲೂ. ಬಾಬಾ ಕೂಡ ಸದಾ ಇದನ್ನೇ ನುಡಿತಿದ್ರು.
ಬಡವರು, ದೀನರು, ನಿಸ್ಸಹಾಯಕರು ಬಂದು ನಮ್ಮ ಬಳಿ ಕೈಯೊಡ್ಡಿ ಯಾಚಿಸಿದಾಗ ಬೈದು ಜರಿದು ಓಡಿಸ್ಬಾರ್ದು, ಇದು ಹೀಯಾಳಿಸಿ ಓಡಿಸ್ಬಾರ್ದು ಅಂತ ಹೇಳಿ ಬಾಬಾರವರು ಹೇಳ್ತಾ ಇದ್ರು. ಯಾಕಂದರೆ ಅವರು ಆ ಕರ್ಮವನ್ನು ಅನುಭವಿಸ್ತಾ ಇದ್ದಾರೆ ಅಂದರೆ ಅದು ಅವರ ಪ್ರಾರಬ್ಧ ಕರ್ಮ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅವರ ಕರ್ಮವನ್ನು ಅವರು ಈ ರೀತಿಯಾಗಿ ಕಳ್ಕೊಳ್ತಾ ಇರ್ತಾರೆ ಈ ಜೀವನದಲ್ಲಿ. ಹಾಗಾಗಿ ನಮ್ಮ ಹತ್ರ ಇದ್ದರೆ ಎಷ್ಟಾಗುತ್ತೋ ಅಷ್ಟು ದಾನವನ್ನು ಕೊಡಬೇಕು, ಇಲ್ಲ ಅಂದರೆ ನಿಧಾನವಾಗಿ ಹೇಳ್ಬಿಡಬೇಕು, ನನ್ನ ಹತ್ರ ನಿನ್ನ ನನ್ನ ಹತ್ರ ನಿನಗಾಗಿ ಕೊಡಲಿಕ್ಕೆ ಏನೂ ಇಲ್ಲ ಅಂತ ಹೇಳಿ ಈ ರೀತಿ ದೀನ ಭಾವದಿಂದ ನಾವು ನಡ್ಕೊಳ್ಬೇಕು ಸ್ನೇಹಿತರೆ. ಈ ರೀತಿ ವರ್ತನೆಯನ್ನು ಮಾಡಿದರೂ ಕೂಡ ಅವ್ರ ಮನಸ್ಸಲ್ಲಿ ಅವರಿಗೆ ಸಮಾಧಾನ ಆಗತ್ತೆ. ನಮಗೆ ಯಾರಿಗಾದರೂ ಏನಾದರೂ ಕೊಡಬಾರ್ದು ಅಂತ ಹೇಳಿ ನಮಗೆ ಅನಿಸಿದಾಗ ನಯವಾಗಿ ನಾವು ನಯವಾಗಿ ಆದರೂ ನಾವು ಅವರನ್ನು ನಿರಾಕರಿಸಬೇಕೇ ಹೊರತು ಬೈದು ಭಂಗಿಸಿ ಓಡಿಸುವುದನ್ನು ಎಂದೂ ಇಷ್ಟಪಡೋದಿಲ್ಲ ಬಾಬಾರವರು ಸ್ನೇಹಿತರೆ. ಅದರಲ್ಲೂ ಪರರ ನಿಂದನೆಯನ್ನು ಹಾಗೂ ಭಿಕ್ಷುಕರ ನಿಂದನೆಯನ್ನು ಎಂದಿಗೂ ಮಾಡಬಾರ್ದು. ಅವರು ಆ ಸ್ಥಿತಿಯಲ್ಲಿದ್ದಾರೆ ಅಂದರೆ ಅದಕ್ಕೆ ಅವರ ಪ್ರಾರಬ್ಧ ಕರ್ಮವೇ ಕಾರಣ ಆಗಿರುತ್ತೆ. ಇಲ್ಲಿ ಯಾರೆಲ್ಲ ಯಾವ ಯಾವ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರಲ್ಲ ಅದೆಲ್ಲವೂ ಅವರ ಪ್ರಾರಬ್ಧ ಕರ್ಮಗಳ ಅನುಸಾರವಾಗಿಯೇ ನಡೀತಾ ಇರುತ್ತೆ. ಹಾಗೆ ಆಯ್ಕೆಯ ಆಧಾರದ ಮೇಲೆ, ನಿರ್ಣಯ ತೆಗೆದುಕೊಳ್ಳುವುದರ ಆಧಾರದ ಮೇಲೆ ನಾವು ನಮ್ಮ ಜೀವನವನ್ನು ನಡೆಸ್ತಾ ಇರ್ತೀವಿ ಸ್ನೇಹಿತರೆ. ಹಾಗಾಗಿ ನಮ್ಮ ಒಂದು ಒಳ್ಳೆಯ ಕೆಲಸ ಕಾರ್ಯಗಳು ಯಾವ ರೀತಿ ಇರ್ತವೋ, ಯಾವ ರೀತಿ ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಾವು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತೀವೋ ಅದೇ ರೀತಿ ಪ್ರತಿಫಲಗಳು ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ನಮ್ಮದಲ್ಲದ ಒಂದು ರೂಪಾಯಿಯನ್ನು ನಾವು ಯಾರಿಂದನಾದರೂ ಮೋಸದಿಂದ ಪಡ್ಕೊಂಡ್ರೆ ಖಂಡಿತವಾಗಿಯೂ ನಮ್ಮದೊಂದು ರೂಪಾಯಿಯೂ ಅದರ ಜೊತೆಗೆ ಸೇರಿ ಮತ್ತೆ ಅದು ಮರಳಿ ಅವರಿಗೆ ಸೇರುತ್ತೆ ಸ್ನೇಹಿತರೆ. ಈ ಮಾತು ಅಷ್ಟು ಸತ್ಯ. ಕೂಡಿ ಬಂದಾಗ ಯಾವುದೂ ನಾವು ಅನ್ಯಾಯವಾಗಿ ಪಡ್ಕೊಂಡಿದ್ದು ನಮ್ಮ ಹತ್ರ ಉಳಿಯಲ್ಲ ಸ್ನೇಹಿತರೆ. ಯಾವುದಾದ್ರೂ ರೂಪದಲ್ಲಿ ಗುರುವು ಮತ್ತೆ ಅವರಿಗೆ ಅದನ್ನು ಸೇರೋ ಹಾಗೆ ಮಾಡ್ತಾರೆ ಸ್ನೇಹಿತರೆ. ಯಾಕಂದರೆ ಮೂಲ, ಆ ಹಣದ ಮೂಲ ಅವರೇ ಆಗಿರ್ತಾರೆ. ಆ ಒಂದು ರೂಪಾಯಿ ಇದೆಯಲ್ಲ ಅದು ಮೂಲ ಒಡೆಯನಿಗೆ ಹೋಗಿ ಸೇರುತ್ತೆ ಸ್ನೇಹಿತರೆ. ಇದೇ ಕರ್ಮ, ಇದೇ ವಾಸ್ತವ ಸತ್ಯ ಕೂಡ. ಅಲ್ಲೂ ಕೂಡ ನಾವು ಗೊತ್ತಿದ್ದೋ ಗೊತ್ತಿಲ್ಲದೋ ಒಬ್ಬ ಸುಜನರ ನಿಂದನೆ ಏನು ಮಾಡ್ತೀವಲ್ಲ, ಒಬ್ಬರನ್ನ ನಮಗೇನೂ ಅವ್ರ ಬಗ್ಗೆ ಪರಿಚಯನೇ ಇರಲ್ಲ, ಏನೂ ಇರಲ್ಲ. ಒಂದೇ ದಿನ ಅವರನ್ನು ನೋಡಿದ ತಕ್ಷಣ ಅವ್ರ ಯೋಗ್ಯತೆಯನ್ನು ಅಳೆದು ಅವರನ್ನು ನಿಂದನೆ ಮಾಡ್ತೀವಿ. ಕೆಲವೊಂದು ಬಾರಿ ನಾವೇ ಒಳ್ಳೆಯವರು, ಬೇರೆಯವರೆಲ್ಲ ಕೆಟ್ಟವರು ಅನ್ನೋ ರೀತಿಲಿ ವರ್ತನೆ ಮಾಡಿ ಅವ್ರ ಎದುರಿಗೆ ನಾವು ನಿಂದನೆಯನ್ನು ಮಾಡ್ತೀವಲ್ಲ, ಅದು ನಮಗೆ ನಾವೇ ತೋಡಿಕೊಳ್ಳುವ ಗುಂಡಿ ಇದ್ದ ಹಾಗೆ ಸ್ನೇಹಿತರೆ. ಅಲ್ಲಿ ಆಕಾಶಕ್ಕೆ ಎರಚುವ ಬೂದಿ ನಿಧಾನವಾಗಿ ಗಾಳಿಯಲ್ಲಿಳಿದು ನಮ್ಮನ್ನೇ ಆವರಿಸುತ್ತದೆ. ನೋಡ್ರಿ, ಒಂದು ಸಣ್ಣದಾಗಿ ಉದಾಹರಣೆಯನ್ನು ಕೊಡ್ತೀನಿ. ಪಾಂಡವರನ್ನ ನಿಂದಿಸಿದ ಕೌರವರು ವಿಚಿತ್ರ ರೀತಿಯ ಅಂತ್ಯಗಳನ್ನು ಕಾಣುವುದೇ ಮಾತ್ರವಲ್ಲ, ಯುಗ ಯುಗಗಳವರೆಗೂ ಬರಿಯ ಹೀಯಾಳಿಕೆಯನ್ನೇ ಉಡುಗೊರೆಯಾಗಿ ಪಡಿತಾ ಇದ್ದಾರಲ್ವ. ಈಗ ನಾವಾದರೂ ಕೂಡ ಅದನ್ನೇ ತಾನೇ ಓದ್ತಾ ಇರೋದು, ಕೇಳ್ತಾ ಇರೋದು ಎಲ್ಲರ ಬಾಯಲ್ಲಿ. ಹಾಗೆ ಸ್ನೇಹಿತರೆ, ಕೌರವರಿಂದ ನಿಂದನೆಗೊಳಗಾದ ಪಾಂಡವರು ಪಡೆದಿದ್ದು ಹೊಗಳಿಕೆಯ ಉಡುಗೊರೆಯನ್ನೇ ಸ್ನೇಹಿತರೆ. ಎಲ್ಲ ಕಾರಣ ಅವರ ತಾಳ್ಮೆ, ಶ್ರದ್ಧೆ, ಏಕಾಗ್ರತೆ, ಗುರುವಿನಲ್ಲಿಟ್ಟಿದ್ದ ವಿಶ್ವಾಸ ಸ್ನೇಹಿತರೆ, ಉತ್ತಮ ನಡವಳಿಕೆ. ತಮಗೆಲ್ಲ ಜೀವನ ಪೂರ್ತಿ ಏನೆಲ್ಲ ಸಿಕ್ತಲ್ಲ ಅದನ್ನು ತಾಳ್ಮೆಯಿಂದ ಭಗವಂತ ಇತ್ತಿದ್ದು ನಮ್ಮ ಪಾಲಿಗೆ ಇರಲಿ, ನಾವು ಅದನ್ನು ಅನುಭವಿಸೋಣ, ಇದೇ ನಮ್ಮ ಪ್ರಾರಬ್ಧ ಕರ್ಮ ಅಂತ ಹೇಳಿ ಅವರು ತಾಳ್ಮೆಯಿಂದ ಅನುಭವಿಸಿದ್ರಲ್ಲ, ಅದರ ಫಲವೇ ಭಗವಂತ ಅವ್ರ ಜೊತೆಗೆ ಇರುವಂತಾಯಿತು ಅಲ್ವಾ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈಗೂ ಕೂಡ ಅವರು ಸಾಮರಸ್ಯದ ಹೆದ್ದಾರಿಗೆ ಉದಾಹರಣೆಯಾದ ಸಹನಶೀಲರಾಗಿದ್ದಾರೆ. ಬಾಬಾ ಸದಾ ಬೋಧಿಸುತ್ತಿದ್ದ ಎರಡೇ ಶಬ್ದ ಶ್ರದ್ಧಾ, ಸಬೂರಿ. ಸಬೂರಿ ಅಂದರೆ ತಾಳ್ಮೆ ಸ್ನೇಹಿತರೆ. ಇವೆರಡನ್ನೂ ಅನುಸರಿಸಿ ಅಳವಡಿಸಿಕೊಂಡ್ರೆ ಯಶಸ್ಸಿನ ಹೆಬ್ಬಾಗಿಲನ್ನು ನಾವು ದಾಟಿದಂತೆ. ವರ್ಷಾ ಋತುವಿನಲ್ಲಿ ನದಿಗಳೆಲ್ಲ ತುಂಬಿ ಉಕ್ಕಿ ಹರಿದು ಸಾಗರ ಸೇರುವಂತೆ ಭಕ್ತ ಸಮೂಹ ಹತ್ತು ಹಲವು ಕಡೆಯಿಂದ ಹರಿದು ಬಂದು ಬಾಬಾರವರನ್ನು ಸೇರಿ ಧನ್ಯತೆ ಪಡೆಯುತ್ತಿತ್ತು ಸ್ನೇಹಿತರೆ. ಈ ಶಿರ್ಡಿಯಲ್ಲಿ ತನ್ನ ಬಳಿ ಬಂದವರನ್ನ ಭೇದ ಭಾವವಿಲ್ಲದೆ ಹೃದಯಪೂರ್ವಕವಾಗಿ ಬರಮಾಡಿಕೊಂಡು ಅನುಗ್ರಹಿಸ್ತಿದ್ರು ಸಾಯಿ ಸಮರ್ಥರು ಸ್ನೇಹಿತರೆ. ಯಾರೇ ಆಗಲಿ ತಮ್ಮಲ್ಲಿಗೆ ಆಗಮಿಸುವಂತೆ ಆತ್ಮೀಯ ಆಮಂತ್ರಣವಿತ್ತರೆ ತಪ್ಪದೆ ಅವರ ಆತಿಥ್ಯವನ್ನು ಅಗೋಚರ ರೂಪದಲ್ಲಿ ಬಂದು ಇಂದಿಗೂ ಕೂಡ ಸ್ವೀಕರಿಸ್ತಿದ್ರು. ಆಗಲೂ ಕೂಡ ಅದೇ ರೀತಿಯ ಒಂದು ಅನುಭೂತಿಯನ್ನು ತನ್ನನ್ನು ನಂಬಿದ ಭಕ್ತರಿಗೆ ಕೊಡ್ತಾ ಇದ್ರು ಸ್ನೇಹಿತರೆ. ಹಾಗಾಗಿ ನೀವು ಯಾವುದೇ ರೀತಿಯಲ್ಲಿ ಬಾಬಾರವರು ಇವತ್ತು ನಮ್ಮ ಮನೆಗೆ ಬರ್ತಾರೆ, ನನ್ನಿಂದ ಏನಾದರೂ ಒಂದು ವಸ್ತುವನ್ನು ಅವರು ಸ್ವೀಕರಿಸ್ತಾರೆ, ಇವತ್ತು ಗುರುವಾರ ಇದೆ, ನಾನು ಯಾರಿಗಾದರೂ ಏನಾದರೂ ಒಂದು ಅರ್ಪಣೆ ಮಾಡಬೇಕು, ಬಾಬಾ ನೀವೇ ಬಂದು ಸ್ವೀಕರಿಸಿ ಅಂತ ಹೇಳಿದರೆ ಖಂಡಿತವಾಗಿಯೂ ಬಾಬಾರವರೇ ಬಂದು ಅದನ್ನು ಯಾವುದಾದ್ರೂ ರೂಪದಲ್ಲಿ ಸ್ವೀಕರಿಸ್ತಾ ಹೋಗ್ತಾರೆ ಸ್ನೇಹಿತರೆ. ಅವರು ಒಲಿಯೋದು ನಮ್ಮ ದೃಢವಾದ ನಂಬಿಕೆ, ವಿಶ್ವಾಸಕ್ಕೆ. ನಾವು ಅವರಲ್ಲಿ ಇಟ್ಟಿರ್ತೀವಲ್ಲ ಭಕ್ತಿ, ಅದಕ್ಕೆ ಒಲಿತಾರೆ ಸ್ನೇಹಿತರೆ. ಹಾಗಾಗಿ ನಿಷ್ಕಲ್ಮಶತೆಯಿಂದ ಬಂದು ಮುಗ್ಧತೆಯಿಂದ ಬಂದು ಅವರನ್ನು ನಾವು ಕೊಡುವ ಒಂದು ಆದರಾತಿಥ್ಯವನ್ನು ಸ್ವೀಕರಿಸಿ ಹೋಗ್ತಾರೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನೀವು ಈ ಗುರುವಾರ ಈ ಗುರುವಾರ ಮಾತ್ರ ಅಲ್ಲ, ನಿಮ್ಮ ಕೈಲಾದಾಗಲೆಲ್ಲ ನಿಮ್ಮ ಕಣ್ಣೆದುರಿಗೆ ಯಾರಾದರೂ ನಿಸ್ಸಹಾಯಕರು ಕಂಡಾಗ, ಕೈ ಚಾಚಿ ಯಾರಾದರೂ ನಿಮ್ಮ ಬಳಿ ಏನಾದರೂ ಕೇಳಿದಾಗ, ತುಂಬ ಅಲ್ಲಿದ್ರು ನಿಮ್ಮ ಹತ್ರ ಇರೋ ಒಂದು ರೂಪಾಯಿನೋ ಎರಡು ರೂಪಾಯಿನಾದರೂ ಅವರಿಗೆ ಕೊಟ್ಟರೆ ಬಹಳ ಸಹಾಯ ಆಗುತ್ತೆ ಅವರಿಗೆ. ಇಲ್ಲವೇ ತುಂಬ ಹೊಟ್ಟೆ ಹಸಿತಾ ಇದೆ ಅಂದಾಗ ನೀವೊಂದು ಐವತ್ತು ರೂಪಾಯಿನೋ ನಲವತ್ತು ರೂಪಾಯಿನೋ ಖರ್ಚು ಮಾಡಿ ಅವರಿಗೊಂದು ಊಟ ಕೊಡಿಸಿದ್ರೆ ನಿಜವಾಗ್ಲೂ ಪುಣ್ಯ ದೊರೆಯುತ್ತೆ ಸ್ನೇಹಿತರೆ. ನೀವು ಓಡಾಡೋ ದಾರಿಯಲ್ಲಿ ಪ್ರಾಣಿಗಳು ಪಕ್ಷಿಗಳು ಬಾಯಾರಿಕೆಯಿಂದ ಕಾ ನರಳ್ತಾ ಇದ್ದಾವೆ, ಆಹಾರ ಇಲ್ಲದೆ ಒದ್ದಾಡ್ತಾ ಇದ್ದಾವೆ ಅಂದರೆ ನಮ್ಮ ಕೈಲಾದಷ್ಟು ಸೇವೆ, ಒಂದು ಹತ್ತು ನಿಮಿಷನೋ ಕಾಲು ಗಂಟೆನೋ ನಾವು ಹೋಗೋ ಕೆಲಸ ವ್ಯತ್ಯಾಸ ಆಗ್ಬೋದು, ಇಲ್ಲ ಅಂತಲ್ಲ. ಆದರೆ ಖಂಡಿತವಾಗಿಯೂ ಆ ಪ್ರಾಣಿಗಳಿಗೆ ಸ್ಪಂದಿಸಿದ ಪುಣ್ಯ ಅಂತೂ ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಐ ಹ ಒಂದು ಇಪ್ಪತ್ತು ನಿಮಿಷ ತಡವಾಗಿರಬಹುದು ನಾವು ಯಾವುದೋ ಒಂದು ಕೆಲಸಕ್ಕೆ ಹೋಗೋ ಸಮಯದಲ್ಲಿ ಇಂಥ ಒಂದು ಕೆಲಸ ಮಾಡಬೇಕಾದ್ರೆ ಖಂಡಿತ ನಾವು ಏನು ಹೋಗ್ತಾ ಇರ್ತೀವಲ್ಲ ಆ ಕೆಲಸ ಯಶಸ್ವಿಯಾಗಿ ಪೂರ್ಣಗೊಳ್ಳಲಿಕ್ಕೆ ಈ ಪುಣ್ಯದ ವೃದ್ಧಿಯನ್ನು ಮಧ್ಯೆ ಮಧ್ಯೆ ಬಾಬಾ ಇಟ್ಟಿರ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ದಾರಿಯಲ್ಲಿ ಯಾವುದೋ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀವಿ ಅಂದಾಗ ಖಂಡಿತವಾಗಿ ಈ ರೀತಿ ಏನಾದರೂ ಒಂದು ಭಿಕ್ಷುಕರಾಗಲಿ ಯಾರಾದರೂ ನಮ್ಮ ಎದುರಿಗೆ ಕೈ ಒಡ್ಡಿ ಬೇಡ್ತಾ ಇದ್ದಾರೆ ಅಂದರೆ ಖಂಡಿತ ಅದು ಒಳ್ಳೆಯ ಶುಭ ಸೂಚನೆಯಾಗಿದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಕೈಲಿ ಏನಿರುತ್ತೋ ಅದನ್ನು ದಾನ ಮಾಡಿ ಮುಂದೋಗ್ರಿ. ನೀವು ಯಾವ ಕೆಲಸಕ್ಕೆ ಹೋಗ್ತಾ ಇರ್ತೀರೋ ಆ ಕೆಲಸ ಅತ್ಯಂತ ಶ್ರೇಯಸ್ಸಿನಿಂದ ಶುಭ ಫಲದೊಂದಿಗೆ ಈಡೇರುತ್ತೆ ಸ್ನೇಹಿತರೆ. ಅದರಿಂದ ಉಂಟಾದ ಲಾಭವೇ ಆಗಲಿ, ಅದರಿಂದ ಉಂಟಾದ ಒಂದು ಪ್ರತಿಕ್ರಿಯೆ ಆಗಲಿ ಶಾಶ್ವತವಾಗಿ ನಿಮ್ಮ ಬಳಿಯೇ ಉಳಿಯುತ್ತೆ. ಆ ನಂಬಿಕೆ ನಿಮ್ಮಲ್ಲಿರಬೇಕಷ್ಟೇ ಸ್ನೇಹಿತರೆ. ಬಾಬಾರವರಿಗೆ ಇದೇ ಇದೇ ನೈವೇದ್ಯವನ್ನು ಅರ್ಪಿಸಬೇಕು ಅಂತ ಏನಿಲ್ಲ, ನಿಮ್ಮ ಕೈಲಾದ ಒಂದು ಗಂಜಿನಾದರೂ ನೀವು ಅರ್ಪಿಸಿದರೂ ಸಾಕು, ಬಾಬಾ ಸ್ವೀಕರಿಸ್ತಾರೆ. ಯಾಕಂದರೆ ಬಾಬಾ ಹೇಳೋದೇ ಅದು. ಮನೆಯಲ್ಲಿ ಬಾಬಾರಿಗೋಸ್ಕರ ಇವತ್ತು ದೀಪ ಬೆಳಗಲಿಕ್ಕೆ ಎಣ್ಣೆ ಇಲ್ಲ, ನೈವೇದ್ಯ ಮಾಡಲಿಕ್ಕೆ ಏನೂ ಪದಾರ್ಥ ಇಲ್ಲ ಅಂದರೆ ಒಂದು ಸ್ವಲ್ಪ ರವೆನಾರು ಇರುತ್ತಲ್ಲ, ಅದರಲ್ಲಾದರೂ ನೀವು ಬಾಬಾರವರಿಗೆ ಗಂಜಿಯನ್ನಾದರೂ ಮಾಡಿ ನೈವೇದ್ಯ ಮಾಡಿ, ಖಂಡಿತವಾಗಿಯೂ ಬಾಬಾ ಅತ್ಯಂತ ಪ್ರೀತಿಯಿಂದ ಸ್ವೀಕರಿಸ್ತಾರೆ.
ಹದಗೆಟ್ಟ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸೋದರ ಜೊತೆಗೆ ನಿಮಗೆ ಯಶಸ್ಸನ್ನು ಕೊಡ್ತಾರೆ, ನಿಮ್ಮ ಕುಟುಂಬಕ್ಕೆ ಉದ್ಧಾರವನ್ನು ಕೊಡ್ತಾರೆ, ಏಳ್ಗತಿಯನ್ನು ಕೊಡ್ತಾರೆ ಸ್ನೇಹಿತರೆ. ಬೆಳಗ್ಲಿಕ್ಕೂ ಎಣ್ಣೆ ಇಲ್ಲ ಅಂತ ಹೇಳೋರು ಖಂಡಿತವಾಗಿಯೂ ಒಂಬತ್ತು ಹೂಬತ್ತಿಗಳನ್ನಾದರೂ ಮಾಡಿಕೊಂಡು ಅದನ್ನು ಎಣ್ಣೆಯಲ್ಲಿ ಅದ್ದಿ, ಸ್ವಲ್ಪ ಎರಡು ಚಮಚನಾದರೂ ಎಣ್ಣೆ ಇರುತ್ತಲ್ಲ, ಆ ಎಣ್ಣೆಯಲ್ಲಿ ಅದ್ದಿ ಕೊಬ್ಬರಿ ಎಣ್ಣೆಯಲ್ಲಿ ಅದನ್ನು ಒಂದು ತಟ್ಟೆಯಲ್ಲಿ ಹೂವಿನ ಅಲಂಕಾರ ಮಾಡಿ ಅದರೊಳಗೆ ಇಟ್ಟು ಆ ರೀತಿ ಬೆಳಗಿದರೂ ಕೂಡ ಅದು ಒಂದು ನಿಮಿಷವೇ ಬೆಳಗಲಿ, ಖಂಡಿತವಾಗಿ ಬಾಬಾ ಅದನ್ನು ಸ್ವೀಕರಿಸ್ತಾರೆ ಸ್ನೇಹಿತರೆ. ಹಣತೆ ಇಲ್ಲ, ತರಲಿಕ್ಕೆ ಹಣ ಇಲ್ಲ, ಹಣತೆಗೆ ಎಣ್ಣೆ ತುಂಬಿಸೋಷ್ಟು ಶಕ್ತಿ ನಮಗಿಲ್ಲ, ತುಂಬ ಬಡತನದಲ್ಲಿದ್ದೀವಿ ಅಂದರೆ ಖಂಡಿತವಾಗಿ ಈ ರೀತಿ ಮಾಡ್ತಾ ಹೋಗ್ರಿ, ಖಂಡಿತ ಹಣತೆನೂ ಬರುತ್ತೆ, ಅದಕ್ಕೆ ತುಂಬಿಸೋಷ್ಟು ಎಣ್ಣೆನೂ ಕೊಡ್ತಾರೆ, ಹಾಗೆ ನಿಮ್ಮ ಜೀವನದಲ್ಲಿ ಯಶಸ್ಸು ಹಾಗೆ ಉದ್ಧಾರವನ್ನು ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಮಾಡುವ ಮನಸ್ಸು ನೀವು ಮಾಡಬೇಕಷ್ಟೆ. ಆಗ ನನ್ನ ಹತ್ರ ಏನೂ ಇಲ್ಲ, ನನಗೆ ಮಾಡೋಕ್ಕಾಗಲ್ಲ ಅಂತೇಳಿ ನೀವು ಹಿಂದೆ ಸರಿದು ಬಿಟ್ಟರೆ, ನೀವು ಪ್ರಯತ್ನ ಪಟ್ಟರೆ ತಾನೇ ಫಲ ಸಿಗೋದು. ಹಾಗೆ ಸ್ನೇಹಿತರೆ, ಪ್ರಯತ್ನವನ್ನಾದರೂ ಶುರು ಮಾಡಿರಿ, ಹೇಗೆ ಉದ್ಧಾರ ಆಗ್ತೀರಾ ಅಂತ ಹೇಳಿ ನೀವೇ ನೋಡೋಂತ್ರಿ ಮುಂದೆ. ಬಾಬಾ ಬಾಬಾರವರನ್ನು ನಂಬಿದರೆ ಕೆಟ್ಟಿದ್ದಾರೆ ಅಂತ ಹೇಳೋರು ಯಾರೂ ಇಲ್ಲ ಸ್ನೇಹಿತರೆ. ಒಂದು ರೀತಿಯಲ್ಲಿ ಬಾಬಾರವರು ಅವ್ರ ಜೊತೆಗಿದ್ದು ಉನ್ನತಿಯನ್ನು ಉದ್ಧಾರವನ್ನು ಕೊಟ್ಟಿದ್ದಾರೆ. ಸದಾ ಕಾಲಕ್ಕೂ ನಾನು ನಿನ್ನ ಜೊತೆಗೆ ಇದ್ದೀನಿ ಅನ್ನೋ ಸಂಕೇತಗಳನ್ನು ಕೊಡ್ತಾನೆ ಇರ್ತಾರೆ ಅಲ್ವಾ ಸ್ನೇಹಿತರೆ. ಸ್ವಲ್ಪ ಸ್ಥಿತಿವಂತರಿದ್ದೀರಾ, ನಮ್ಮಿಂದ ಮಾಡಲಿಕ್ಕೆ ಸಾಧ್ಯ ಅನ್ನೋದಾದರೆ ಪುಣ್ಯ ವೃದ್ಧಿಯನ್ನು ಇದ್ದೋರಿಗೆ ಕೊಡೋದ್ರ ಬದಲು ಮಾಡೋ ಬದಲು ನಿಮ್ಮ ಕೈಲಾದರೆ ಒಂದು ಕೆ ಜಿ ಅಕ್ಕಿಯ ಏನಾದರೂ ಕಿಚಡಿನೋ ಪುಳಿಯೋಗರೆನೋ ಈ ರೀತಿ ಮಾಡಿಕೊಂಡು ನೀವು ಗುರುವಾರ ಅನಾಥಾಶ್ರಮದ ಮಕ್ಕಳಿಗಾಗಲಿ, ಇಲ್ಲವೇ ಇಲ್ಲವೇ ದಾರಿ ಬದಿಯಲ್ಲಿ ಪಕ್ಕಕ್ಕೆ ಕುಳಿತಿರ್ತಾರಲ್ಲ ನಿಸ್ಸಹಾಯಕರು, ಕುರುಡರು, ಕುಂಟ್ರು, ಇಂತಹವರಿಗೂ ಸಹ ನೀವು ಕೊಟ್ಟು ಬರ್ಬೋದು ಸ್ನೇಹಿತರೆ. ಈ ರೀತಿ ನಿಮ್ಮ ಕೈಲಾದಷ್ಟು ಸೇವೆ ಮಾಡ್ತಾ ಹೋಗ್ರಿ. ನೀವು ಒಂದು ಕೆ ಜಿ ಕೊಡ್ತಾ ಇದ್ದೀರಾ ಇವತ್ತು ಅನ್ನ, ಒಂದು ಕೆ ಜಿ ಅಕ್ಕಿಯ ಒಂದು ಪುಳಿಯೋಗರೆನೋ ಕಿಚಡಿಯೇನೋ ಮಾಡಿಕೊಡ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ಬಾಬಾ ನಿಮಗೆ ಎಂತಹ ಆಶೀರ್ವಾದವನ್ನು ಮಾಡ್ತಾರೆ ಅಂದರೆ ಒಂದೊಂದು ಕಾಳಿನ ಅನ್ನಕ್ಕೂ ಬೆಲೆ ಕಟ್ಟಲಾಗದಷ್ಟು ಸೌಭಾಗ್ಯ ಸಿರಿ ಸಂಪತ್ತುಗಳನ್ನು ದಯಪಾಲಿಸ್ತಾರೆ. ಬಾಬಾರವರು ಹೇಳಿರೋ ವಚನಗಳೇ ಆಗಿದ್ದಾವೆ, ಭರವಸೆಗಳೇ ಆಗಿದ್ದಾವೆ. ನೀನು ಏನು ಕೊಡ್ತೀಯೋ ಅದನ್ನು ಮರಳಿ ನಾನು ನಿನ್ನನ್ನು ಕೊಡ್ತೀನಿ. ನನ್ನನ್ನು ನಂಬಿ ನೀನು ನನ್ನ ಹತ್ರ ಬಂದಿದೀಯಾ, ನಾನು ನಿನ್ನ ಜೀವನದಲ್ಲಿ ಬಂದಿದ್ದೀನಾ, ಖಂಡಿತವಾಗಿಯೂ ನಿನ್ನ ಪುಣ್ಯ ವೃದ್ಧಿಯನ್ನು ಮಾಡಲಿಕ್ಕೆ ನಾನು ಬಂದಿರೋದು. ಹಾಗೆ ನಿನ್ನಿಂದ ನಿನ್ನ ಮೂಲಕ ನಾನು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿಸ್ತೀನಿ, ಹಾಗೆ ನಿನ್ನ ಪ್ರಾರಬ್ಧ ಕರ್ಮಗಳನ್ನು ಕಳಿತೀನಿ, ನಿನ್ನ ಪುಣ್ಯ ವೃದ್ಧಿಯನ್ನು ಮಾಡೋದ್ರ ಜೊತೆಗೆ ನಿನ್ನ ಉದ್ಧಾರವನ್ನು ಮಾಡ್ತೀನಿ, ನಿನ್ನ ಇಚ್ಛೆಗಳನ್ನು ಪೂರೈಸ್ತೀನಿ ಅಂತಲೇ ಬಾಬಾ ಭರವಸೆಗಳನ್ನು ಕೊಟ್ಟಿರೋದು ಸ್ನೇಹಿತರೆ. ಹಾಗಾಗಿ ಸ್ಥಿತಿವಂತರಿದ್ದೀರಾ ಅಂದರೆ ಈ ರೀತಿಯ ಒಂದು ಜೀವನದಲ್ಲಿ ಸತ್ಸಂಗದ ಕಾರ್ಯಗಳನ್ನು ಮಾಡಿರಿ ಸ್ನೇಹಿತರೆ. ಎಲ್ಲೆಲ್ಲೋ ಕುಳಿತು ಎಷ್ಟೆಷ್ಟೋ ಸಮಯವನ್ನು ಕಳಿತೀವಲ್ಲ, ಹಾಗಾಗಿ ಗುರುವಾರದ ದಿನ ವಾರಕ್ಕೆ ಒಮ್ಮೆಯಾದರೂ ಈ ರೀತಿಯ ಒಂದು ಸದುಪಯೋಗದ ಒಂದು ಸದ್ಗುಣಗಳನ್ನು ಬೆಳೆಸ್ಕೊಂಡ್ರೆ ಖಂಡಿತ ನಮ್ಮ ಜೀವನ ಒಳ್ಳೆಯ ಪಥದೆಡೆಗೆ ಸಾಗತ್ತೆ. ನಮ್ಮ ವಯಸ್ಸಾದ ಕಾಲಕ್ಕೂ ಹಾಗೆ ನಮ್ಮ ಮಕ್ಕಳಿನ ಮುನ್ ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೂ ಕೂಡ ಈ ರೀತಿ ಪುಣ್ಯವೃದ್ಧಿಯನ್ನು ಮಾಡ್ದಂತಾಗತ್ತೆ ಸ್ನೇಹಿತರೆ. ಅಂದರೆ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಹಸು ಬರ್ತಾ ಇದೆ ಅಂದರೆ ಖಂಡಿತವಾಗಿಯೂ ಗುರುವಾರದ ದಿನ ಬಂತು ಅಂದರೆ ಗೋಧಿ ಬೆಲ್ಲವನ್ನು ತಿನ್ನಿಸ್ರಿ, ಇಲ್ಲವೇ ಕಡಲೆಕಾಳಿದ್ರೆ ಕಡಲೆಕಾಳನ್ನ ತಿನ್ನಿಸ್ರಿ. ಕಡಲೆಕಾಳು ತಿನ್ನಿಸ್ತಾ ಇದ್ದೀರಿ ಅಂದರೆ ಅದಕ್ಕೆ ಒಂದು ಸ್ಪೂನು ಕಪ್ಪು ಎಳ್ಳು, ಒಂದು ಅಚ್ಚು ಬೆಲ್ಲವನ್ನು ಸೇರಿಸಿ ತಿನ್ನಿಸೋದ್ರಿಂದ ನಿಮ್ಮ ಪ್ರಾರಬ್ಧ ಕರ್ಮಗಳು ಕಳೆಯೋದ್ರ ಜೊತೆಗೆ ನಿಮ್ಮ ಪಿತೃಗಳು ಸಹ ಸಂತೃಪ್ತಿ ಹೊಂದುತ್ತಾರೆ ಸ್ನೇಹಿತರೆ. ಖಂಡಿತವಾಗಿಯೂ ಪ್ರತಿ ಗುರುವಾರ ನಿಮ್ಮ ಕೈಲಾದ ದಾನ ಧರ್ಮವನ್ನು ಮಾಡಿರಿ. ಹಾಗೆ ಬಾಬಾರವರಿಗೆ ಗುಲಾಬಿ ಹೂಗಳಂದರೆ ತುಂಬ ಇಷ್ಟ ಸ್ನೇಹಿತರೆ. ಹಾಗಾಗಿ ಪ್ರತಿ ಗುರುವಾರ ನಿಮ್ಮ ಕೈಲಾದರೆ ಎರಡು ಗುಲಾಬಿಗಳನ್ನು ಬಾಬಾರವರಿಗೆ ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಅರ್ಪಣೆ ಮಾಡೋದನ್ನಂತೂ ಮರೀಲೇಬೇಡ್ರಿ ಸ್ನೇಹಿತರೆ. ನೀವು ಬಾಬಾರವರಿಗೆ ಪ್ರೀತಿಯಾಗಿರುವ ವಸ್ತುಗಳನ್ನು ಅವರಿಗೆ ಕೊಟ್ಟರೆ ಖಂಡಿತವಾಗಿಯೂ ನೀವು ಇಷ್ಟಪಟ್ಟ ವಸ್ತುಗಳು ನಿಮಗೆ ಬಾಬಾ ನಿಮಗೆ ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ನಾವೆಲ್ಲ ಈಗ ಬಾಬಾರವರ ಭಕ್ತರಾಗಿದ್ದೀವಿ, ಸಾಯಿ ಕುಟುಂಬದಲ್ಲಿ ಒಂದಾಗಿದ್ದೀವಿ ಅಂದರೆ ಬಾಬಾರೆಡೆಗೆ ಸಾಗಿ ನಮ್ಮ ಅನೇಕ ರೀತಿಯ ಕಷ್ಟಗಳನ್ನು ಬಗೆಹರಿಸ್ಕೊಳ್ತಾ ಇದ್ದೀವಿ. ಅವರು ನಮ್ಮ ಜೊತೆಗಿದ್ದಾರೆ ಅನ್ನುವ ಅನುಭೂತಿಗಳನ್ನು ನಾವೀಗಾಗಲೇ ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ಖಂಡಿತವಾಗಿಯೂ ಸಣ್ಣ ಪುಟ್ಟ ಬದಲಾವಣೆಗಳಂತೂ ನಮ್ಮ ಜೀವನದಲ್ಲಿ ಮಾಡಿಕೊಳ್ಳೇಬೇಕು ಸ್ನೇಹಿತರೆ. ಅದಕ್ಕೆ ತಕ್ಕ ಫಲಗಳನ್ನು ಬಾಬಾರವರು ಕೊಡ್ತಾರೆ ಅನ್ನೋ ಭರವಸೆಯಿಂದ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಮ್ಮ ಕೆಲಸವನ್ನು ನಾವು ಮಾಡೋಣ. ಖಂಡಿತವಾಗಿಯೂ ಬಾಬಾ ಒಳ್ಳೇದು ಮಾಡ್ತಾರೆ ಸ್ನೇಹಿತರೆ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.